ಒಕ್ಕಲಿಗರ ವೇದಿಕೆ ಅಧ್ಯಕ್ಷರಾದಂಥ ರಾಜೇಶ್ ಗೌಡ್ರೆ, ನಮ್ಮ ಮುಖಂಡರು ಪತ್ರ ಹಿರಿಯ ಪತ್ರಕರ್ತರು ಆದಂಥ ರವಿ ನಾಕಲ್ಗೂಡು ಸಾಹೇಬ್ರೆ, ಹಾಗೂ ನಿವೃತ್ತ ಸಬ್ ಇನ್ಸ್ಪೆಕ್ಟರ್ ಆದಂಥ ಶಿವರಂಜೇಗೌಡ್ರೆ, ಯೋಗೀಶ್ ಅಣ್ಣವ್ರೆ, ಹೆಸರು ಗೊತ್ತಿಲ್ಲ, ದಯವಿಟ್ಟು ಅನ್ಯತಾ ಭಾವಿಸಬಾರ್ದು.
ಎಲ್ರಿಗೂ ಎಲ್ರಿಗೂ.
ಆಗ ಇಲ್ಲಿ ಸೇರತಕ್ಕಂಥ ಎಲ್ಲ ಮಹಿಳೆಯರಿಗೂ ಕೂಡ ನಮ್ಮ ಒಕ್ಕಲಿಗರ ಒಕ್ಕಲಿಗರ ಸಂಘ ಜಿಲ್ಲಾ ವತ ವತಿಯಿಂದ ಮೊದಲನೇದಾಗಿ ನಮಸ್ಕಾರಗಳನ್ನ ತಿಳಿಸ್ತಾ, ಈ ಒಂದು ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನ ನಿಜವಾಗ್ಲೂ ಈ ಉದ್ಭವ ಗಣಪತಿಯ ಪುಣ್ಯ ಸ್ಥಳದಲ್ಲಿ ಮಾಡ್ತಾ ಮಾಡ್ತಾ ಇರ್ತಕ್ಕಂಥದ್ದು ನಿಜ ನಿಜವಾಗ್ಲೂ ಬಹಳ ಶುಭ ಸೂಚನೆಯನ್ನ ತರ್ತಕ್ಕಂಥದ್ದು. ಯಾಕೆ ಅಂದ್ರೆ ಆ ಭಗವಂತನು ಕೂಡ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಪ್ರಸಾದವನ್ನ ವಿತರಣೆ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಇದು ಬಹತ್ ಬಹಳ ಬೃಹತ್ತಾಗಿ ಬೆಳೆಯುತ್ತದೆ ಅನ್ನೋದೊಂದು ಆಶಾಭಾವನೆಯನ್ನ ಇದು ಈ ಈ ಸಮಯದಲ್ಲಿ ವ್ಯಕ್ತಪಡಿಸ್ತಾ, ಈ ಒಂದು ನಮ್ಮ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯನ್ನ ಸಂಘಟನೆ ಮಾಡ್ತಾ ಇದು ಕೇಳಿದೆ, ಈಗ ಬರೀ ಸಾವಿರದ ಇನ್ನೂರು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಅಧ್ಯಕ್ಷ ಹೇಳಿದ್ರು.
ರೆಕಾರ್ಡ್ ಆಯ್ತೈತೆ ನೋಡಿ, ರೆಕಾರ್ಡ್ ಆಯ್ತೈತೆ ನೋಡಿ, ಹಂಗೆ ಹೋಗಿ ನೋಡಿ, ಆ ಕಡೆಯಿಂದ ಹೋಗಿ.
ನಿಜವಾಗ್ಲೂ ಬಹಳ ಬೇಸರ ತರತಕ್ಕಂತ ವಿಚಾರ. ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದೇ ಒಕ್ಕಲಿಗರ ಸ್ಟ್ರೆಂತ್, ಆದ್ರೆ ಬರೀ ಸಾವಿರದ ಇನ್ನೂರು ಜನ ಸದಸ್ಯರಾಗಿದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ಬಹಳ ಬೇಸರ ತರ್ತಕ್ಕಂಥ ವಿಚಾರ. ಈ ಒಂದು ಮೆಂಬರ್ಶಿಪ್ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀಲಿ. ಹಾಗೆ ಇಲ್ಲಿ ಏನು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರಾ ಅನ್ನೋದನ್ನ ಅಧ್ಯಕ್ಷರು ಹೇಳ್ತಾ ಇದ್ದಂಗೆ ಕೇಳಿದ್ರೆ ಬಹಳ ಖುಷಿ ಆಗ್ತದೆ. ಅವ್ರವ್ರ ಜನಾಂಗದಲ್ಲಿ ಅವ್ರವ್ರದ ವೇದಿಕೆ ಅವ್ರವ್ರ ಸಂಘ ಮಾಡ್ಕೊಂಡು ಆಯಾ ಜಾತಿಯರು ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ಒಕ್ಕಲಿಗರಲ್ಲಿ ಹಾಸನದಲ್ಲಿ ಇಲ್ವಲ್ಲಪ್ಪ ಅಂತ ಹೇಳಿ ಬೇಸರ ಇತ್ತು. ಅದನ್ನ ತುಂಬ ತುಂಬುವಂತ ಶಕ್ತಿಯನ್ನ ಈ ಒಂದು ಒಕ್ಕ ಒಕ್ಕಲಿಗರ ವೇದಿಕೆ ಎಲ್ಲಾ ಮುಖಂಡರುಗಳು ಸೇರಿ ಇದೊಂದು ಸಮಿತಿಯನ್ನ ಮಾಡಿ ಸಂಘವನ್ನ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಒಕ್ಕಲಿಗರ ಜಾತಿಗೆ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಅದೇ ರೀತಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಒಕ್ಕಲಿಗರ ಜಾತಿಯಲ್ಲಿ ಒಬ್ಬ ಪ್ರಧಾನಿಯಾಗಿದ್ದಾನೆ ಅಂದ್ರೆ ನಿಜವಾಗ್ಲೂ ಈ ಪುಣ್ಯ ಕ್ಷೇತ್ರ, ಪುಣ್ಯದ ಒಂದು ಹಾಸನ ಮಣ್ಣಿನ ಒಂದು ಒಂದು ಶಕ್ತಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಈ ಒಂದು ಮೂರನೇ ವರ್ಷದ ವಾರ್ಷಿಕೋತ್ಸವ ಮತ್ತೆ ಈಗ ಮುಂದಿನ ಹಲವಾರು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ತಮ್ಗೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.